Hi guys, welcome back to Kalpana Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ವೇರ್ ಮಾಡಿರೋ ಡ್ರೆಸ್ ಬಂದುಬಿಟ್ಟು ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು ಡ್ರೆಸ್ಸು. ನಿಮಗೆ ಡ್ರೆಸ್ ಬೇಕು ಅನ್ನೋದಾದರೆ ಕಾಮೆಂಟ್ ಮಾಡಿ ಹೇಳಿ ನನಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಡ್ರೆಸ್ಸು ಮತ್ತು ಡ್ರೆಸ್ ಲಿಂಕನ್ನು ಶೇರ್ ಮಾಡ್ತೀನಿ. ಸೊ ಚಂದಾಪುರದಲ್ಲಿರೋ ಸನ್ ಪ್ಯಾಲೇಸಲ್ಲಿ ನಾವು ಬಂದಿರೋದು. ಸೊ ಬಂದ ತಕ್ಷಣ ಇಲ್ಲಿ ಮಕ್ಕಳು ವಾಟರ್ ಬಾಟಲ್ಸು, ಸ್ನ್ಯಾಕ್ಸ್ ಕೊಡ್ತಾಯಿದ್ರು. ಅದನ್ನು ತೊಗೊಂಡ್ಬಿಟ್ಟು ನಾವು ಒಳಗಡೆ ಹೋಗಿ ಕೂತ್ಕೊಂಡ್ವಿ. ಸೊ ತುಂಬ ರಶ್ ಅಂದರೆ ರಶ್ ಇತ್ತು. ಜನ ಆಲ್ರೆಡಿ ಎಲ್ಲರೂ ಬಂದು ಕೂತ್ಕೊಂಡಿದ್ರು. ನಮಗೆ ಲೇಟ್ ಆಗಿತ್ತು. ಸೊ ನಾವು ಲಾಸ್ಟ್ ಎಂಡಲ್ಲಿ ನಮಗೆ ಪ್ಲೇಸ್ ಸಿಕ್ತು. ನಾವು ಲಾಸ್ಟ್ ಎಂಡಲ್ಲಿ ಕೂತ್ಕೊಂಡ್ಬಿಟ್ಟು ಎಲ್ಲರೂ ಭಾಷಣ ಮಾಡ್ತಾಯಿದ್ರು. ಸರ್ ಬಗ್ಗೆ ಆಗಿರ್ಬೋದು, ಟೀಚರ್ಸ್ ಬಗ್ಗೆ ಆಗಿರ್ಬೋದು, ಯಾವ ಟೀಚರ್ಸ್ ಹೇಗಿರಬೇಕು, ಯಾವ ಸರ್ ಹೇಗಿರಬೇಕು ವಿದ್ಯಾರ್ಥಿಗಳ ಜೊತೆಯಲ್ಲಿ. ಸೊ ವಿದ್ಯಾರ್ಥಿ ಅಂದರೆ ನಮ್ಮ ಮಕ್ಕಳ ಥರ ತಿಳ್ಕೊಂಡ್ಬಿಟ್ಟು ನೀವು ಬೆಳೆಸ್ಬೇಕಾಗುತ್ತೆ. ಸುಮ್ಮನೆ ಬಂದು ಅಮೌಂಟ್ ಹಾಕಿದ್ದೀವಿ, ಅಮೌಂಟ್ ಕೊಟ್ಟಿದ್ದಾರೆ, ನಾವು ಕಲಿಸ್ಬೇಕು ಅಂತ ಕಲ್ಸೋಕೆ ಹೋಗಬೇಡಿ. ಸೊ ಮಕ್ಕಳು ಒಂದು ಸ್ಟೇಜಿಗೆ ಬರಬೇಕು, ಆ ಥರ ಬೆಳೆಸೋ ಜವಾಬ್ದಾರಿ ಟೀಚರ್ಸ್ ಹತ್ರ ಇರುತ್ತೆ. ಅದಕ್ಕೆ ಟೀಚರ್ಸ್ ಅಂದರೆ ಗುರುಗಳು ಅಂತ ಹೇಳ್ತಾರೆ. ಈ ಥರ ಎಲ್ಲ ಚೆನ್ನಾಗಿ ಭಾಷಣ ಮಾಡಿದ್ರು, ತುಂಬ ಚೆನ್ನಾಗಿ ಭಾಷಣ ಮಾಡ್ತಾಯಿದ್ರು. ಸೊ ಭಾಷಣ ಎಲ್ಲ ಮುಗಿದಾದ ಮೇಲೆ ಇಲ್ಲಿ ಸುಧಾ ಬರ್ಗೂರವರು ಅಂತ ಚೀಫ್ ಗೆಸ್ಟಾಗಿ ಬಂದಿದ್ದರು ಇಲ್ಲಿ ಎಲ್ರಿಗೂ ಸನ್ಮಾನ ಮಾಡೋಕ್ಕೆ. ನಿಮ್ಗೆಲ್ರಿಗೂ ಗೊತ್ತು ಸುಧಾ ಬರ್ಗೂರವರು ಯಾರು ಅಂತ. ಸೊ ಅವರು ಒಂದು ಒಳ್ಳೆ ಕಾಮಿಡಿ ಮಾಡ್ತಾರೆ ಅವರು ತುಂಬ ಚೆನ್ನಾಗಿ. ಹರ್ ಸಂಡೇ ಸಂಡೇ DVD channel ಮೇಲೆ ಈ ಥರ ಎಲ್ಲ ಬರ್ತಾಯಿದ್ರು ಆವಾಗ ತುಂಬ. ಇವಾಗ ಇವಾಗ ಕಡಿಮೆ ಆಗಿದೆ, ಬಟ್ ತುಂಬ ಸಾರಿ ಅವರು ಚಾನಲ್ ಮೇಲೆ ಬಂದಿದ್ದಾರೆ. ಪ್ರಾಣೇಶ್ ಜೊತೆಯಲ್ಲಿ, ಪ್ರಾಣೇಶ್ ಅಂತ ಬರ್ತಾಯಿದ್ರಲ್ವ, ಉತ್ತರ ಕರ್ನಾಟಕ ಪ್ರಾಣೇಶ್ ಅವರು ಕಾಮಿಡಿ ಅವ್ರು ಮಾಡ್ತಾರಲ್ಲ, ಅವ್ರ ಜೊತೆ ಕೂಡ ಇರ್ತಾಯಿದ್ರು ಇವರು. ತುಂಬ ಚೆನ್ನಾಗಿ ಕಾಮಿಡೀಸ್ ಮಾಡ್ತಾರಲ್ವ ಇವ್ರದ್ದು, ತುಂಬ ಚೆನ್ನಾಗಿರುತ್ತೆ ಕಾಮಿಡೀಸು. ನಮಗೆ ಆ ಟೈಮಲ್ಲಿ ಹರ್ ಸಂಡೇ ಸಂಡೇ ಮನೇಲಿ ಕಾಮಿಡಿ ಇವ್ರದ್ದೇ ಇರ್ತಾಯಿತ್ತು. ಟಿವಿಲಿ ಹಚ್ಕೊಂಡು ಕೂತ್ಕೋತಾ ಇದ್ರು ನಮ್ಮ ಮನೇಲಿ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಸೊ ಇಲ್ಲಿ ಎಲ್ಲ ಟೀಚರ್ಸ್ಗೆ ಸನ್ಮಾನ ಮಾಡ್ತಾ ಇರೋದು. ಸನ್ಮಾನ ಟೀಚರ್ಸ್ಗೆ ಯಾಕೆ ಅಂತಂದರೆ ಒಂದೊಂದು ಸಬ್ಜೆಕ್ಟಲ್ಲಿ ಒಬ್ಬರೊಬ್ಬರು ಟೀಚರ್ಸ್ ಚೆನ್ನಾಗಿದ್ದಾರೆ. ಸೊ ಸೋಷಿಯಲ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಈ ಥರದಲ್ಲಿ ಒಬ್ರೊಬ್ಬರು ಸಬ್ಜೆಕ್ಟಲ್ಲಿ ಒಬ್ರೊಬ್ಬರು ಟೀಚರ್ಸ್ಗೆ ಕರೆಸ್ಬಿಟ್ಟು ಇಲ್ಲಿ ಸನ್ಮಾನನ ಮಾಡ್ತಾಯಿದ್ರು. ಸೊ ಇದು ಎಲ್ಲ ಟೀಚರ್ಸ್ಗೆಲ್ಲ ಸನ್ಮಾನ ಆದಮೇಲೆ ಮಕ್ಳಿಗೆ ಕೂಡ ಸನ್ಮಾನ ಮಾಡಬೇಕು ಅನ್ನೋ ರೀಸನ್ಗೆ ಮಕ್ಳಿಗೆ ಕೂಡ ಸನ್ಮಾನ ಮಾಡ್ತಾಯಿದ್ರು. ಸೊ ಮಕ್ಳಿಗೆ ಕೂಡ ಫಸ್ಟ್ ರ್ಯಾಂಕ್ ಬಂದಿರೋರು, ಸೆಕೆಂಡ್ ರ್ಯಾಂಕ್ ಬಂದಿರೋರು, ತರ್ಡ್ ರ್ಯಾಂಕ್ ಬಂದಿರೋರು ಎಷ್ಟು ಜನ ಇದ್ದಾರೆ ಅಷ್ಟು ಜನ ಮಕ್ಕಳಿಗೆಲ್ಲ ನೋಡ್ಕೊಂಡು ತುಂಬ ಚೆನ್ನಾಗಿ ಸನ್ಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಸೊ ಎಲ್ಲರೂ ಏನು ಮಾಡಿದ್ರು ಅಂದರೆ, ಟೀಚರ್ಸ್ಗೆಲ್ಲ ಸನ್ಮಾನ ಆದಮೇಲೆ ಸುಧಾ ಬರ್ಗೂರವರ ಕಾಮಿಡೀಸ್ ಕೇಳೋಣ, ಅವ್ರ ಭಾಷಣ ಕೇಳೋಣ, ಆಮೇಲೆ ಮಕ್ಕಳು ಸನ್ಮಾನ ಮಾಡಿಸ್ಕೊಳ್ಳೋಣ ಅಂತ ಈ ಥರ ಪ್ಲ್ಯಾನ್ ಮಾಡಿದ್ರು. ಅದಕ್ಕೋಸ್ಕರ ಅಂತ ಫಸ್ಟು ಇವಾಗ ಸುಧಾ ಬರ್ಗೂರವರು ಕಾಮಿಡಿ ಸಾರ್ಬಿಟ್ಟು ಭಾಷಣ ಹೇಳ್ತಾ ಇದ್ರು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಅವ್ರು ಮಾತಾಡೋದು ನಾನು ಸ್ವಲ್ಪ ತೆಗಿಯೋಣ ಅಂದರೆ, ಬಟ್ ತುಂಬ ಡಿಸ್ಟರ್ಬೆನ್ಸ್ ಇತ್ತು ಅಲ್ಲಿ, ಅವ್ರ ಮಾತು ಕ್ಲಿಯರಾಗಿ ಇದು ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಅವ್ರದ್ದೇನು ಮಾತು ನಾನು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಸೊ ತುಂಬ ಒಳ್ಳೆ ಒಳ್ಳೆ ಮಾತು ಹೇಳ್ತಾಯಿದ್ರು. ಅವ್ರ ಹಿಂದಿನ ಹಿಸ್ಟ್ರಿ ಆಗಿರ್ಬೋದು, ಅವ್ರು ಚಿಕ್ಕ ವಯಸ್ಸಲ್ಲಿದ್ದಾಗ ಏನು ಮಾಡ್ತಾಯಿದ್ರು, ಹೇಗೆ ಕಲಿತಾಯಿದ್ರು ಸ್ಕೂಲು, ಟೀಚರ್ಸ್ಗೆ ಏನು ಮಾಡಿದ್ರು. ಅಂದರೆ ಒನ್ ಟೈಮಲ್ಲಿ ನಾವು ಕಳ್ಳ ಅಂತ ಹೇಳಿಬಿಟ್ಟು ನಿರ್ಧಾರ ಮಾಡ್ತೀವಿ ಒಂದು ಹುಡುಗಿಗೆ. ಅದೇ ಇವತ್ತು ಕಳ್ಳ ಆಗಿದ್ದಾನಂದರೆ ಅದೇ ಕಳ್ಳ ನಾಳೆ ಒಂದು ದೊಡ್ಡ ವಿದ್ಯಾರ್ಥಿ ಆಗಿ ದೊಡ್ಡ ಸ್ಥಾನಕ್ಕೆ ಬೆಳಿಬೋದು. ಆ ಥರ ಎಲ್ಲ ತುಂಬ ಚೆನ್ನಾಗಿ ಭಾಷಣ ಮಾಡಿದ್ರು. ಅವ್ರ ಭಾಷಣ ಕೇಳ್ತಾ ಇದ್ದರೆ ಇನ್ನೂ ಕೇಳಬೇಕು, ಇನ್ನೂ ನೋಡಬೇಕು ಅನ್ನೋ ಫೀಲಿಂಗ್ಸ್ ಬರ್ತಾಯಿತ್ತು ಗೈಸ್. ಎಷ್ಟು ಬೇಜಾರು ಕೂಡ ಆಗಿಲ್ಲ ಅಲ್ಲಿ ಕುತ್ಕೊಳ್ಳೋಕ್ಕೆ. ಇವಾಗ ಎಲ್ಲಾದರೂ ಹೋಗಿ ಕುತ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಫೀಲ್ ಆಗುತ್ತೆ, ಬೋರ್ ಆಗುತ್ತೆ, ನಿದ್ದೆ ಬರೋ ಥರ ಫೀಲ್ ಆಗುತ್ತೆ. ಬಟ್ ಅವ್ರ ಭಾಷಣ ಕೇಳೋ ಟೈಮಲ್ಲಂತೂ ಸೂಪರಾಗಿ ಟೈಮ್ ಪಾಸ್ ಆಗಿರೋದೇ ಗೊತ್ತಾಗಿಲ್ಲ. ಸೊ ಮಕ್ಕಳಿಗೆಲ್ಲ ಗಿಫ್ಟೆಲ್ಲ ಕೊಟ್ಬಿಟ್ಟು, ಮಕ್ಕಳಿಗೆಲ್ಲ ಸಮಾರಂಭ ಮಾಡಿದ್ಮೇಲೆ ಈ ಥರ ಒಂದು ಫೋಟೋನ ಕೊಟ್ಬಿಟ್ಟು ಅವರಿಗೆ ಒಂದು ನೋಟ್ಸನ್ನು ಗಿಫ್ಟಾಗಿ ಕೊಟ್ಟಿದ್ರು. ಸನ್ಮಾನ ಎಲ್ಲ ಮಾಡಿ ಎಲ್ಲ ಮುಗಿತಾಯಿತು. ಲಂಚ್ ಕೂಡ ಪ್ರಿಪೇರ್ ಮಾಡಿದರು ಎಲ್ಲರೂ. ಸೊ ನಾನು ನನ್ನ ಮಗಳಿಗೆ ಕೊಟ್ಟಿರೋದು ಗಿಫ್ಟನ್ನು ಒಂದು ವಿಡಿಯೋ ಮಾಡ್ಕೊಂಡು, ಫೋಟೋ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು, ಸೊ ನಿಮ್ಗೆಲ್ರಿಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋಸ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.